Hi hello friends, good afternoon. ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? ನಾಷ್ಟ ಆಯಿತಾ ಅಥವಾ ಊಟ ಆಯಿತಾ? ನಮ್ಮದು ಇವಾಗ ನಾಷ್ಟ ಆಯಿತು. ಸೊ ಅದಕ್ಕೆ ನಾನು ನಿಮಗೆ ಕೇಳ್ತಾ ಇದ್ದೀನಿ, ನಿಮ್ದೇನಾಯಿತು ಅಂತ ಹೇಳಿ. ಫ್ರೆಂಡ್ಸ್, ಮತ್ತೆ ಏನಪ್ಪ ಅಂತೇಳಂದರೆ ಒನ್ ವೀಕ್ ಆಯಿತು ವ್ಲಾಗ್ ಹಾಕಿದ್ದಿಲ್ಲ ಸರಿಯಾಗಿ. ಅಂದರೆ ಪ್ರೋಗ್ರಾಮ್ಸ್ ಭಾಳ ಇದ್ವು, ಎಂಗೇಜ್ಮೆಂಟ್ನಲ್ಲಿ ಸರಿಯಾಗಿ ವೀಡಿಯೋನೂ ಮಾಡೋಕ್ಕಾಗಲಿಲ್ಲ. ಇವತ್ತಿಂದ ಮತ್ತೆ ವ್ಲಾಗ್ ಹಾಕ್ತಾಯಿದ್ದೀನಿ.
ಹ್ಞೂ.
ವಿಡಿಯೋನ ಯಾಕೆ ಕರೆಕ್ಟಾಗಿ ಮಾಡಿಲ್ಲ ಎಂಗೇಜ್ಮೆಂಟ್ನಲ್ಲಿ ಅಂತ ಹೇಳಿದರೆ, ಎಲ್ಲ ಜವಾಬ್ದಾರಿ ನಮ್ಮ ಮೇಲೆ ಇತ್ತು. ಅದಕ್ಕಾಗಿ ನಾವೇ ಎಲ್ಲ ನಿಂತು ಮಾಡೋದಿತ್ತು. ಸೊ ಹಾಗಾಗಿ ವಿಡಿಯೋ ಸರಿಯಾಗಿ ಮಾಡಿಲ್ಲ. ನಮ್ಮ ವಿಡಿಯೋ ಮಾಡೋ ಈ ಜವಾಬ್ದಾರಿನ ನಮ್ಮ ಮುಸ್ತಫಿ ಆಯಿಷಾ ಕೊಟ್ಟಿದ್ವಿ. ಆದರೆ ಆಕಿ ಏನಿಲ್ಲ, ಬೇಕಾಬಿಟ್ಟಿ ಒಂದು ಒಂದು ಎರಡೆರಡು ನಿಮಿಷ ಹಾಕಿ ಇವತ್ತು ಹಾಕಿರೋ ವಿಡಿಯೋ ನಮ್ಮ ಆಯಿಷಾ ಮಾಡಿರೋದು. ಸೊ ಹಾಗಾಗಿ ಸರಿಯಾಗಿ ವಿಡಿಯೋ ಮಾಡೋಕೆ ಆಗಲಿಲ್ಲ. ಓಕೆ ಫ್ರೆಂಡ್ಸ್, ಮತ್ತೆ ಏನಪ್ಪ ಅಂತೇಳಂದರೆ ಇವತ್ತು ಮತ್ತೆ ಕರ್ಚಿಕಾಯಿ ಮಾಡ್ತಾ ಇದ್ದೀವಿ. ಯಾಕಂದರೆ ಮದುಮಗನ ಮನೆಗೆ ತಗೊಂಡೋಗ್ಬೇಕು, ಅವರು ಅಲ್ಲಿ ಹೋಗಿ ರಸಂ ಮಾಡಬೇಕು. ಸೊ ಹಾಗಾಗಿ ಮಂಗಳವಾರ ದಿನ ಹೋಗ್ತಾ ಇದ್ದೀವಿ, ಮಂಗಳವಾರ ದಿನ ಹೋಗ್ತಾ ಇದ್ದೀವಿ. ಇವತ್ತು ಸ್ವಲ್ಪ ಮಾಡೋಣ, ನಾಳೆ ಒಂದು ಸ್ವಲ್ಪ ಮಾಡೋಣ ಅಂತ ಹೇಳಿ. ಇವಾಗ ಮತ್ತೆ ಮಾರ್ಟಿಗೆ ಹೋಗ್ಬೇಕಾದಿದಿ ಐಟಮ್ಸ್ ತಗೊಂಬರಕ.
ಏನಿಲ್ಲ, ಬಡೆ ಸೋಪ್ ಒಂದು ತರ್ಬೇಕಷ್ಟ.
ಬಡೆ ಸೋಪನ್ನು ತೊಗೊಂಬರ್ಬೇಕಂತೆ. ಎಲ್ಲ ಐಟಮ್ಸ್ ಇದ್ದಾವೆ ಮನೆಯಲ್ಲೇ. ಆಯಿತು, ಮಾರ್ಟಿಗೆ ಹೋಗಿ ಬಂದು ಮತ್ತೆ ವ್ಲಾಗ್ ವಿಡಿಯೋ ಕಂಟಿನ್ಯೂ ಮಾಡ್ತಾನೆ. ಒಣ ಕೊಬ್ಬರಿ ತುಳ್ಕೊಂಡಿದ್ದೇವೆ. ಸಕ್ಕರೆ ಸ್ವಲ್ಪ ದಪ್ಪ ಇದೆ, ಮಿಕ್ಸಿಗೆ ಹಾಕೋಣ. ದಿದಿ ಮಿಕ್ಸಿಗೆ ಹಾಕೋಣ ಬೇಡ ದಿದಿ? ನೋಡಿ,
ಹಾಂ, ಭಾಳ ದಪ್ಪ ಐತೆ.
ಮಿಕ್ಸಿ ಮಾಡೋಕ್ಕೆ ಜಾರಿಗೆ ಹಾಕ್ತಾ ಇದ್ದೀನಿ. ಸಾಕಿನ ದಿದಿ?
ಅದೇ ಇದು.
ಮಿಕ್ಸಿ ಮಾಡಿರೋ ಸಕ್ಕರೆನ ಮಿಕ್ಸ್ ಮಾಡ್ತಾ ಇದ್ದೇವೆ.
ಇವು ಬೆಳ್ ಬೆಳಗ್ರೆ ಅಷ್ಟೇ ದೊಡ್ಡವು. ಎಷ್ಟು ಮೋಸ ಮಾಡ್ತಾರೆ ನೋಡಿ ಹಳ್ಳಿ ಮಂದಿಗೆ.
ಇಷ್ಟು ಉಳ್ಸ್ಯ ನೋಡಿ,
ಎಷ್ಟು ಕೆ ಜಿ ಅದು?
ಇಷ್ಟಿತ್ತು ಇಷ್ಟಿತ್ತು.
ಎರಡು ಕೆ ಜಿ.
ಸರ್ಕಾರ ತಗೊಂಡ್ರೆ ಕೊಬ್ಬರಿ ಭಾಳ ಐತಿ.
ಮಿಕ್ಸ್ ಕರ್ಕೊ ಜರ ಶೋಭಾ.
ತಡಿ, ಸರಿ ಸರಿ, ಇಲ್ಲಿ ಸರ್ಕಾರ ಮೇಲೆ ಐತಾ
ಒಳಗೆ
ಒಮ್ಮೆ
ಅಂತೇಳಿ ಅದಕ್ಕೆ ಇವು ಎಲ್ಲಿದಾವು?
ಏನಮ್ಮಿ? ಒಡಂಬಿ ದ್ರಾಕ್ಷಿ
ಗೋಡಂಬಿ ಅದು ಹಾಕಿದ ಪೌಡ್ರ್ ಒಂಚೂರು ಹಾಕಿದ್ರೆ ಎಲ್ಲ ಮಿಕ್ಸ್ ಆದ್ರೆ ಚಲೋ ಆಕತಿ. ಅಷ್ಟು ಮಿಕ್ಸ್ ಮಾಡೋದು ಆಕತಿ.
ಮತ್ತು ಇಲ್ಲಿ ಬಡೆ ಸೋಪು ಏಲಕ್ಕಿನ ಹುರ್ಕೊಂಡು ಇಟ್ಕೊಂಡಿದ್ದೇವೆ.
ದೀದಿ ಅವೆಲ್ಲ ಹೆಂಗೆ ತಂದು ನೋಡು.
ಏನಮ್ಮಿ?
ನೀ ಅದನ್ನ ಅವನು ಸ್ವಲ್ಪ ಮೆಲ್ಲಕ್ ಅರ್ಧ ಅರ್ಧನ ಸ್ವಲ್ಪ ಸ್ವಲ್ಪ ಮಿಕ್ಸಿಗೆ ಹಾಕು.
ಹ್ಞೂ,
ಸ್ವಲ್ಪ ಸ್ವಲ್ಪ ಅದು ಗಡ್ಡೆ ಹೋಗ್ಯಾರ ತಗಲ್ಲ ಅದ್ರ.
ಮಿಕ್ಸಿದ
ದ್ರಾಕ್ಷಿ ಅದ್ರ ಗಡ್ಡಿ ಮನೇನ
ಇಲ್ಲ ಇಲ್ಲಿ.
ಇದು ನಿನ್ನೆ ರಾತ್ರಿಯೇ ಉತ್ತತ್ತಿನ ಸ್ವಲ್ಪ ಕುಟ್ಟಿ ಇಟ್ಟಿದ್ವಿ, ಮಿಕ್ಸಿಗೆ ಹಾಕೋಕ್ಕೆ ಚೆನ್ನಾಗಾಗುತ್ತೆ ಅಂಥೇಳಿ.
ಅವು ಸ್ವಲ್ಪ ಹಾಕ್ತೀರಾ ಏನು ಅಷ್ಟ ಹಾಕ್ತೀರಾ ನೋಡಮ್ಮ, ಇವು ಏನು ಉಪಯೋಗ ಇಲ್ಲ ಅವು.
ಯಾವ್ದಮ್ಮಿ? ಏನು
ಇದ್ರಾಗ ಏನಿದೆ ಇಲ್ಲ, ಇವು ತಾಕತ್ತು ಸಿಪ್ಪಿ ಸಿಪ್ಪಿ ಒಣಗಿರ ಸಿಪ್ಪಿರಂಗಾಗಿದಾವು.
ಹಾಕ್ತಾವ ತಗೋಮ್ಮಿ,
ಹಾಕ್ತೇನೆ ನಾನು
ಹಾಕ್ತಾನಮ್ಮಿ. ಉತ್ತತ್ತಿನ ಮಿಕ್ಸಿಗೆ ಹಾಕ್ತಾ ಇದ್ದಾವೆ.
ಇವು ಕೊಡ್ತೀನಿ.
ಪೂರ್ತಿ ಇದು ನಾವು ಕಿತ್ಕೊಂಡ್ ಹೋಗತ್ತಿ ಹಂಗೆ ಮಾಡಲ್ಲ ಊರಾಗ ಎಷ್ಟು
ಮಿಕ್ಸ್ ಮಾಡಿರೋ ಉತ್ತತ್ತಿ
ಹಾಕು ಒಂದು ಸ್ವಲ್ಪ ಇದಾಗಿನ ಮ್ಯಾಗ.
ಇಲ್ಲಿ ಹಿಟ್ಟು ಕಲಿಸ್ತಾ ಇದ್ದೀನಿ ನಾನು. ಒಳಗಡೆ ಸೂಸ್ಲ ಮಾಡ್ತಾ ಇದ್ದಾರೆ.
ಗುಡ್ಡು
ಮುಬಾರಕ್ ನಾಷ್ಟಕ್ಕೆ ಬಂದಿದ್ದಾನೆ. ನಾನು ಹಿಟ್ಟು ಕಲಸೋವರೆಗೂ ಇವರೆಲ್ಲ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಮಿಕ್ಸ್ ಮಾಡಿ ರೆಡಿ ಮಾಡಿ ಬಿಟ್ಟರು ಸೂಸ್ಲ. ನಮ್ಮ ಮುಬಾರಕ್ ನಾಷ್ಟ ಊಟಕ್ಕೆ ಬಂದಿದ್ದಾನೆ, ಸಾರಿ ಊಟಕ್ಕೆ ಬಂದಿದ್ದಾನೆ ನಮ್ಮ ಆಯುಷನ್ ಜೊತೆಗೆ. ಅವನ ಫೇವ್ರೇಟ್ ಎಗ್ ಬುರ್ಜಿ ಮಾಡಿಸ್ಕೊಂಡಾನೆ. ಫ್ರೆಂಡ್ಸ್, ಫಸ್ಟ್ ಟೈಮ್ ನಮ್ಮ ಮಾವಿನ ಗಿಡದಲ್ಲಿ ಹೂ ಬಿಟ್ಟಿದೆ.
ಏ ಯಾಕೆ ಮಾವಿನ ಗಿಡದ
ಹ್ಞೂ ಮತ್ತೆ
ರೋಡಿಗೆ ಐತೆ ಅದನ್ನ.
ಹ್ಞೂ ಹರ್ಕೊಂಡು ಹೋಕಾರ ಏನೋ.
ಬಿಸ್ಕೆಟ್ ಮಾಡತ್ತಮ್ಮ.
ಅನ್ನ ಹಾಕಿ ಉಂಟದ್ ಹಾಕೊಂತಾರ ಮಸ್ತ್ ಸುದ್ರ ಅನ್ನ ಉಂಟದ್ಲವ ಆಕಿ
ಅಂಗಡಿಗೆ ಬಂದಾಳಮ್ಮ ಬೆನ್ನತ್ಕೊಂಡು.
ಆಕೆ ಹಂಗ ಐತಿ.
ನಮ್ಮಮ್ಮ ಎಲ್ಲಿ ಉದ್ದಕ್ಕಲ್ಲೇ ಸ್ಟಾರ್ಟ್ ಮಾಡೇ ಬಿಟ್ರು. ಟೈಮ್ ನೋಡ್ರಿ, ಕರೆಕ್ಟ್ ಮೂರು ಗಂಟೆ ಆಯಿತು. ಎಷ್ಟು ಗಂಟೆಗೆ ಮುಗೀತತಿ ನೋಡೋಣ. ಕರ್ಚಿಕಾಯಿ ಮಾಡ್ಕೊತ ಟೈಮ್ ಆಯಿತು ಅಂಥೇಳಿ ಊಟ ಮಾಡಿದ್ವಿ. ಊಟ ಮಾಡಿ ಮತ್ತು ಅದೆಲ್ಲ ಗಾಳಿಗೆ ಒಣಗಂಗೆ ಆಗ್ತಾ ಇದ್ದಾವೆ ಇವು. ಸೊ ಹಾಗಾಗಿ ಮತ್ತೆ ಕರಿಯೋಣ ಅಂಥೇಳಿ ಆಯಿಲ್ನ ಬಿಸಿ ಮಾಡೋಕ್ಕಿಟ್ಟೀನಿ. ಈಗ ಇಷ್ಟು ಮಾಡ್ದೋಣ ತೊಗೊಂಬಂದಿದ್ದೀನಿ ಕರಿಯೋಕ್ಕೆ. ಕರಿಯೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಇಲ್ಲಿ ಒಂದು ಸ್ವಲ್ಪ ಕರ್ದೀನಿ. ಅದಕ್ಕೆ ಮತ್ತು ಡಿಸೈನ್ ಬೇರೆ, ಎಸ್ ವೈ ಯಾಸ್ಮಿನ್ ಮತ್ತು ಸಲೀಮ್. ನಮ್ಮ ಆಯಿಷಾ ಏನೋ ಫುಲ್ ಟೆನ್ಷನಲ್ಲಿದ್ದಾಳೆ. ಬೋಲ್ಮಾ.
ಆರು ಐದಾಯಿತು ಇವಾಗ ಆಯ್ತು ನೋಡ್ರಿ ಕರ್ಚಿಕಾಯಿ ಮಾಡೋದು. ಈಗ ನಮ್ಮ ಆಯಿಷಾ ಕಸ ಹೊಡ್ಕೊತ ಹೊಂಟಿದ್ದಾಳೆ. ದೀದಿ ಒಂದು ಕೈ ನೆಲ ಒರೆಸ್ಕೊತ ಹೊಂಟಿದ್ದಾರೆ. ಈಗ ಬಾಂಡೆ ತೊಳಿತಾ ಇದ್ದೇನೆ. ಹ್ಞೂ, ಒಂದೇ ಕೈ. ನಮ್ಮಮ್ಮ ಪಿಕ್ನಿಕ್ ಕಟ್ತಾ ಇದ್ದಾರೆ. ಏಳು ಹದಿನೈದು ಆಗಾಗ ಬಂದೈತಿ. ಇಲ್ಲಿ ಒಂದು ಕಡೆ ಚಹಾ ಮಾಡಕ್ಕಿಟ್ಟೈತಿ. ಚಿಕನ್ನ ಇಲ್ಲಿ ಮಿಕ್ಸ್ ಮಾಡಿ ಮಸಾಲ, ಗರಂ ಮಸಾಲ ಮಿಕ್ಸ್ ಮಾಡಿ ಇಟ್ಟೈತಿ. ಇವತ್ತು ಕಿಚನ್ ಡಿಪಾರ್ಟ್ಮೆಂಟ್ ನಮ್ಮ ದಿತಿ ತಗೊಂಡಾರೆ. ಎಂಥ ಬಿರಿಯಾನಿ ಮಾಡ್ತಾಯಿದ್ದೀರಾ?
Masala mixed biryani.
Sunday special biryani. ಇಲ್ಲಿ ಚಿಕನ್ ಐತೆ ನೋಡ್ರಿ, ಎಣ್ಣೆ ಖಾರ. ನಾಳೆ ಬೆಳಕು ಹರಿದಂಗೆ ನಮ್ಮ ಆಯುಷನ್ ಸ್ಟಡಿ ತುಂಬ ಜೋರಿರುತ್ತೆ. ಇವತ್ತು ತುಂಬ ಹೆಲ್ಪ್ ಮಾಡಿದ್ಲು Ayesha. Thank you Ayesha, thank you, thank you Ayesha. Line ತಲ್ರಿ so ಮಾಮಾಕು ಮಾಮಾಗ್ಲಿಂದಲ್ರಿ ಮಾಮ ಫ್ರೆಶ್ ಅಪ್ ಕರಕ.
ಕಮ್ಮಿ ನಾನ್ನೂರು ರೂಪಾಯಿ ಇದೆ.
ನೋಡಿ ಫ್ರೆಂಡ್ಸ್, ಬಿರಿಯಾನಿ ಮತ್ತು ಚಿಕನ್ ಎಣ್ಣೆ ಖಾರ ಮಾಡಿದ್ವಿ.
ಇದಕ್ಕೆ ನೂರು ಮುಲಾಮ್ ತೊಗೊಂಬಂದೆ, ಒಳ್ಳೆ ಸ್ಟ್ರಾಂಗ್.
ಎಣ್ಣೆ ಖಾರ ತೊಗೊಂಬಂದು ಮಾಡೀವಿ. ಓಕೆ ಫ್ರೆಂಡ್ಸ್, ಮತ್ತು ನಾಳಿನ ವ್ಲಾಗ್ನಲ್ಲಿ ಸಿಗೋಣ. ಇವತ್ತಿನ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ತಗೋ ಐಶಾ, ಊಟ ಮಾಡು. Good night all of you. ಇವರು ಆವಾಗಲೇ ಫ್ರೆಶ್ ಅಪ್ ಆಗಿ ಹೋದ್ರು, ಇವಾಗ ಮನೆಗೆ ಬಂದರು.
रजत को डालने का छोड़ को ध्रुवंत का ही।
ಓಕೆ ಫ್ರೆಂಡ್ಸ್, ಬಾಯ್. ಮತ್ತೆ ನಾಳಿನ ವ್ಲಾಗ್ನಲ್ಲಿ ಸಿಗೋಣ.